ವರದಿಗೆ ಎಚ್ಚೆತ್ತುಕೊಂಡು ಕ್ಷಮೆ ಕೇಳಿದ ನವಲಗುಂದ ಶಾಸಕ ಎನ್ಎಚ್ ಕೋನರೆಡ್ಡಿ. ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ಪಟ್ಟಣದಲ್ಲಿ ಸರ್ಕಾರಿ ಉಗ್ರಾಣದಲ್ಲಿರುವ ರೈತರ ಬೀಜ ಕಳ್ಳತನವಾದ ಹಿನ್ನೆಲೆಯಲ್ಲಿ ರೈತರು ಪ್ರತಿಭಟನೆಯನ್ನು ಮಾಡಿದ್ದರು. ಅಲ್ಲಿ ಕೂಡಿದ ರೈತರಿಗೆ ನವಲಗುಂದ ಶಾಸಕ ಎನ್ಎಚ್ ಕೋನರೆಡ್ಡಿ ಅವರು ಅವಾಚ್ಯ ಶಬ್ದಗಳಿಂದ ಬೈದಿದ್ದರು. ಈ ವಿಷಯ ತಿಳಿದು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಾ ರೈತ ಸಂಘದ ಮುಖಂಡ ಮಹಾದೇವ್ ಹೋಳ್ಕರ್, ನವಲಗುಂದ ಶಾಸಕ ಎನ್ಎಚ್ ಕೋನರೆಡ್ಡಿ ಅವರು ರೈತರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಕ್ಕಾಗಿ ಕೂಡಲೇ ಕ್ಷಮೆ ಕೇಳಬೇಕು, ಇಲ್ಲದಿದ್ದರೆ ರಾಜ್ಯಾದ್ಯಂತ ಶಾಸಕ ಕೋನರೆಡ್ಡಿ ಅವರ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ವರದಿ ನೋಡಿದ ಕೂಡಲೇ ಶಾಸಕ ಕೋನರೆಡ್ಡಿ ಅವರು ಸಾರ್ವಜನಿಕವಾಗಿ ಕ್ಷಮೆ ಕೇಳಿದ್ದು ಹೀಗೆ.
ಒಂದು ಮೊನ್ನೆ ಅಣ್ಣಿಗೇರಿಯಲ್ಲಿ ನಾವು ಹೋದದ ಕೆಲಸನ ಬೇರೆ, ಅದು ಏನು ದೊಡ್ಡದಾಗಿ ಬಳಸ್ತಾ ಇದ್ದಾರೆ. ನಾನು, ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಅವರು ಮತ್ತು SP ನಮ್ಮ ಬರ್ಮನಿಯವ್ರು ಕೂತ್ಕೊಂಡು ಹೋದ್ವಿ. ನಮ್ಮ ಉದ್ದೇಶ ಏನಿತ್ತಂದ್ರೆ, ಏನು ಕಳುವಾದ ಮಾಲ್ ಇತ್ತು ಅದನ್ನು ರೈತರು ಕೊಡ್ಬೇಕು ನಮ್ಮ ಉದ್ದೇಶ. ಇದಕ್ಕೆ ನಾ ಏನು ಮಾಡಿಬಿಟ್ಟೆ, ಅವತ್ತ ಪ್ರತಿಭಟನೆ ಕೂತಿದ್ರು, ಹೋಗಿ ರೈತರಿಗೆ ಭೇಟಿ ಆದ್ವಿ. ನಾನು ನಮ್ಮ ಹುಡುಗ ಬೇದೇನಿ ಏನಂತ, ಏನಪ್ಪ ಟೈಮಿಂಗ್ ಇರ್ತೈತಿ ಇಲ್ಲಿ, ಸುಮ್ಮನಾಗಿ ಇದು ಮಾಡ್ತೀರಿ ಅಂತ ತಿಳ್ಕೊಂಡು ಹೇಳಿ, ಅದನ್ನ ಬೇರೆ ಅರ್ಥ ಕೊಟ್ಟು ರೈತರನ್ನ ಬೇದನೆ ಅಂತ ತಿಳ್ಕೊಂಡು ಹೇಳಿ, ಅದು ಬೇರೆ ಬೇರೆ ಮೀಡಿಯಾದಾಗ ಸ್ಟಾರ್ಟ್ ಆಗ್ಬಿಡೋದು. ನಾನು ವಿರೋಧವಾಗಿ ಒಂದು ಎರಡು ಚಾನಲ್, ಒಂದು ಸಣ್ಣ ಪುಟ್ಟ ಇವು ನನಗೆ ವಿರೋಧ ಬರ್ತಾವ್ರ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ. ನನ್ನ ಗೌರವ ಚುಕ್ಕೆ ತಾವು ಇದನ್ನ ಚುಕ್ಕೆ ತಪ್ಪು ಚುಕ್ಕೆ ತರಲಿಕ್ಕೆ ಒಂದು ಪ್ರಯತ್ನ ನಡೆದಿದೆ. ನಾನು ರಾಜಕೀಯ ಬಂದಾಗ ರಾಜಕೀಯ ಮಾಡ್ತೀನಿ, ಆದ್ರೆ ರೈತರ ವಿಷಯ ಬಂದಾಗ ಎಲ್ಲಿ ಕೂಡ ನಾನು ತಪ್ಪನ್ನು ಮಾಡಂಗಿಲ್ಲ. ಯಾಕೆ ರೈತರ ಪರವಾಗಿ ಹೋರಾಟ ಮಾಡ್ಕೊಂಡ್ ಬಂದೀನಿ, 25 ವರ್ಷ ರೈತರ ಪರವಾಗಿ ಕಳ್ದೀನಿ. ಆದ್ರೆ ತಪ್ಪು ಕಲ್ಪನೆ ಆಗ್ಬಾರ್ದು ಅಂತ ತಿಳ್ಕೊಂಡು ಹೇಳಿ ಯಾರಾದ್ರೂ ರೈತರ ಮನ್ಸಿಗೆ ನೋವಾಗಿದ್ರೆ ಅದಕ್ಕೆ ನಾನು ವಿಷಾದ ವ್ಯಕ್ತಪಡಿಸಿ ಕ್ಷಮೆ ಕೋರ್ತೇನೆ.